ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಗತಿಸುತ್ತಾ, ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಸ್ವಾಗತಿಸುತ್ತಾ, ಇವತ್ತು ಇಡೀ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಮುನ್ನೆಲೆಗೆ ಬರ್ತಾ ಇದೆ. ಇವತ್ತು ನಾವು ಸ್ವಾತಂತ್ರ್ಯ ಸಿಕ್ಕು 75ನೇ ವರ್ಷವನ್ನು ಆಚರಣೆ ಮಾಡಿದ್ರೂ ಕೂಡ ಹಿಂದೆ ಕಾಂಗ್ರೆಸ್ ಸರ್ಕಾರ ಸುಮಾರು ವರ್ಷಗಳಿಂದ ಆಳ್ತಾ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡೀ ದೇಶದಲ್ಲೇ ಮುನ್ನೆಲೆಗೆ ಬರುವಂಥ ಕಾರಣ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ನರೇಂದ್ರ ಮೋದಿಯವರು ಕಾರಣ ಅಂತೇಳಿ ಇಡೀ ದಲಿತ ಸಮುದಾಯ ಇವತ್ತು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತದೆ. ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಯಾಕೆ ಅವರ ಹೆಸರು ಪ್ರತಿಯೊಬ್ಬರು ಇವತ್ತು ಎಲ್ಲ ಪಕ್ಷದವರು ಅವರು ಗೌರವ ಕೊಡುವಂಥ ಡೊಂಗು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ನಿಜವಾಗಲೂ ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ, ಅವರ ವ್ಯಕ್ತಿತ್ವವನ್ನು ನಿಜವಾಗಲೂ ಆ ವ್ಯಕ್ತಿ ಈ ದೇಶಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಮಹಾತ್ಮರು ಎಂಥ ಮಹಾತ್ಮರು ಅನ್ನೋದನ್ನು ನರೇಂದ್ರ ಮೋದಿಯವರು ಇಡೀ ದೇಶಕ್ಕೆ ಅವರನ್ನು ಮರಳಿ ಏನು ಕಾಂಗ್ರೆಸ್ ಅವರ ಹೆಸರನ್ನು ಎಲ್ಲಿಯೂ ಪ್ರಸ್ತಾಪ ಮಾಡದೆ ಏನು ಕುಂತಿತ್ತಲ್ಲ ಅದನ್ನು ಹೊಳ್ಳಿ ಇಡೀ ಏನು ಯುವ ಪೀಳಿಗೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶಕ್ಕೆ ಕೊಡುಗೆಗಳನ್ನು ಹೇಳ್ತಾ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ದವರಿಗೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನಪಾಯಿತು. ಇಟ್ಟು ದಿವಸ ಕಾಂಗ್ರೆಸ್ ನಾಯಕರು ಇವತ್ತು ದಲಿತ ನಾಯಕರು ಸರ್ವೋಚ್ಚ ಸ್ಥಾನದಲ್ಲಿದ್ದಾರೆ ಕಾಂಗ್ರೆಸ್ದಲ್ಲಿ. ಖರ್ಗೆ ಅವರು ಸುಮಾರು ಅವರು ಕಾಂಗ್ರೆಸ್ದಲ್ಲಿ ಅಧಿಕಾರದಲ್ಲಿ 50 ವರ್ಷಗಳಿಂದ ಕೂಡ ಅವರು ಅಧಿಕಾರದಲ್ಲಿ ಹೆಚ್ಚಿಗೆ ಇರ್ಬೋದು. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರಿಗೆ ಹೆಸರು ನೆನಪಾಗ್ತಾ ಇಲ್ಲ. ಇವತ್ತು ಮೊನ್ನೆ ಇವತ್ತು ಖರ್ಗೆಯವರು, ಜೈರಾಮ್ ರಮೇಶ್ ಅವರು ಹಾಗೂ ಪ್ರಿಯಾಂಕಾ ಖರ್ಗೆ ಅವರು, ಸಿದ್ದರಾಮಯ್ಯ ಅವರು ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ತಮಗೆಲ್ಲ ಗೊತ್ತಿರ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಕಮ್ಯುನಿಸ್ಟ್ ಪಕ್ಷದ ನಾಯಕರಾದ ಡಾಂಗೆ ಅವರು ಹಾಗೂ RSSದ ವೀರ್ ಸಾವರ್ಕರ್ ಅವರು ಸೋಲಿಸಿದ್ದಾರೆ ಅಂತೇಳಿ. ಇವತ್ತು ಇಷ್ಟು ವರ್ಷ ಆದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಥರ ಇವರಿಂದ ಅನ್ಯಾಯ ಆಗಿತ್ತು ಅಂತೇಳಿ ನಿಮ್ಗೆ ಹೇಳ್ಕೊಳಕ್ಕಾಗಿಲ್ಲ. 75 ವರ್ಷ ಆದ್ರೂ ಈಗ ನೆನಪು ಆಗ್ತಾ ಇದೆಯಾ ನಿಮಗೆ? ಯಾಕೆ ನೆನಪಾಗ್ತಾ ಇದೆ? ಯಾಕೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗೈತಿ, ಅವ್ರಿಗೆ ಸೋಲಿಸೋರು ಇವ್ರು ಅಂತೇಳಿ ಹೇಳ್ತೀರಿ? ನೀವು ಈ ಮುಂಚಿತವಾಗಿಯೇ ಹೇಳಬೇಕಾಗಿತ್ತಲ್ಲ. ಇವತ್ತು ನರೇಂದ್ರ ಮೋದಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಗೌರವ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು ಬಂದ ಪ್ರಧಾನಮಂತ್ರಿಗಳಾದ ನಂತರ. ಇವತ್ತು ಅವರು ಲಂಡನ್ನಲ್ಲಿ ಇರ್ಬೋದು, ವಿದ್ಯಾಭ್ಯಾಸ ಮಾಡಿದಂಥ ಸ್ಥಳ ಇರ್ಬೋದು, ಅವರು ಏನು ಚೈತ್ರಭೂಮಿ ಮುಂಬೈದಲ್ಲಿರುವಂಥ ಅವರ ಸಮಾಧಿ ಇರ್ಬೋದು, ಹಾಗೂ ದಿಲ್ಲಿಯಲ್ಲಿರುವಂಥ ಅವರು ಅಭ್ಯಾಸ ಮಾಡಿದಂಥ ಅವರ ವಸತಿ ಇದ್ದಂಥ ಸ್ಥಳ ಇರ್ಬೋದು, ಇವೆಲ್ಲವನ್ನು ಇಡೀ ದೇಶಕ್ಕೆ ಒಂದು ಪಂಚಕರ್ಮ ಭೂಮಿ ಅಂತ ಹೇಳಿ ಡೆವಲಪ್ಮೆಂಟ್ ಮಾಡದಂಥ ಇವರಿಗೆ ಅವಾಗ ಇವರಿಗೆ ಅಂಬೇಡ್ಕರ್ ಅವರು ನೆನಪಾದರು ಕಾಂಗ್ರೆಸ್ನವರು. ಅಲ್ಲ, ನಾವು ಹಿಂದೆ ಮಾಡಬೇಕಾಗಿತ್ತು, ನಾವು ತಪ್ಪು ಮಾಡಿದೀವಿ ಅಂತ ಅದೇ ಕಾಂಗ್ರೆಸ್ದವರ ನಾಯಕರೇ ಅವರಿಗೆ ನಿಮ್ಗೆ ಗೊತ್ತಿರ್ಬೋದು, ವಿಧಾನಸಭೆಯಲ್ಲಿ ರಮೇಶ್ ಕುಮಾರ್ ಅವರು ಈಗ ಅವರಿಗೆ ಅರಿವಾಗಿದೆ, ಅಂಬೇಡ್ಕರ್ ಅವರನ್ನ ಇಡೀ ದೇಶದಲ್ಲಿ ಮುನ್ನೆಲೆಗೆ ತರುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಇಡೀ ದಲಿತರು ಇವತ್ತು ಭಾರತೀಯ ಜನತಾ ಪಕ್ಷದ ಕಡೆ ಒಲಿತಾ ಇದ್ದಾರೆ ಅಂತ ತಿಳ್ಕೊಂಡು ಇವತ್ತೇನಾದರೂ ಮಾಡಿ ಅವರನ್ನು ಇಲ್ಲಿ ನಮ್ಮ ಹತ್ರ ಇಟ್ಕೋಬೇಕಂತೇಳಿ ಇಲ್ಲ ಸುಳ್ಳದ ಹೇಳಿಕೆಗಳನ್ನು ಕೊಡ್ತಾ ಇವತ್ತು ದಲಿತರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ದಲಿತ ನಾಯಕರು ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ತದ ವಿರೋಧ ಪಕ್ಷದ ನಾಯಕರು ಚಾಲೆಂಜ್ ಮಾಡಿದ್ದಾರೆ. ಇವತ್ತು ತಾವು ಏನಾದರೂ ಅದನ್ನು ಸಾಬೀತುಪಡಿಸಿದರೆ ಇವತ್ತು ನಾನು ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಅದನ್ನು ನಾವು ಕೂಡ ಇವತ್ತು ಹೇಳ್ತಾ ಇದ್ದೇವೆ ಕಾಂಗ್ರೆಸ್ ಮುಖಂಡರಿಗೆ, ಸಿದ್ದರಾಮಯ್ಯ ಅವರು, ಇವತ್ತು ಖರ್ಗೆ ಅವರು ಇರ್ಬೋದು, ಪ್ರಿಯಾಂಕಾ ಅವರು ಇರ್ಬೋದು, ಅದೇ ರೀತಿ ಕಾಂಗ್ರೆಸ್ ನಾಯಕರು ಯಾರು ಈ ರೀತಿ ಅಂಬೇಡ್ಕರ್ ಅವರ ಬಗ್ಗೆ ನಾವು ಇಷ್ಟು ಗೌರವ ಕೊಟ್ಟಿದ್ದೀವಿ ಅಂತ ಏನು ಸುಳ್ಳು ಹೇಳಿಕೆಗಳನ್ನು ಕೊಡ್ತಿದ್ದಾರಲ್ಲ, ಅವರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ, ನಿಮ್ಮಲ್ಲಿ ಆ ರೀತಿ ಏನಾದರೂ ಸಾಬೀತುಪಡಿಸುವಂತ ಇದ್ದರೆ ತಾವು ಸಾಬೀತುಪಡಿಸ್ರಿ. ನಾವು ಕೂಡ ನಮ್ಮ ನಾಯಕರಿಗೆ ರಾಜೀನಾಮೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾರೆ. ಆದರೆ ನೀವು ಒಂದು ವೇಳೆ ನಿಮ್ಮ ಕಡೆ ಸಾಬೀತುಪಡಿಸೋದಾಗಲಿಲ್ಲ ಅಂದರೆ ಆ ಪಕ್ಷದಲ್ಲಿ ತಾವು ಮುಂದುವರಿಯಬಾರದು. ತಮ್ಮ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿ ತಾವು ಇದರ ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಡೋದು ಬಂದ್ ಮಾಡಬೇಕು. ದಯಮಾಡಿ ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ದಲಿತ ಸಮುದಾಯವನ್ನು ತಪ್ಪು ದಾರಿಗೆ ಹೇಳುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಬಾರ್ದಂತೇಳಿ ಇವತ್ತು ನಾನು ತಮ್ಮ ಮುಖಾಂತರನ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ತಂದು ನಾವು ಹೆಸರನ್ನ ಇದನ್ನ ಮಾಡಿದ್ವು, ಪ್ರಚಲಿತ ಮಾಡಿದ್ವು, ಅದು ತಪ್ಪು. ನೀವು ಆ ಥರ ಮಾತಾಡೋದು.
ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಆ ವ್ಯಕ್ತಿತ್ವ ಹೆಂಗೆ ಅದ ಅನ್ನೋದು ಇಡೀ ದೇಶಕ್ಕೆ ಗೊತ್ತರಿ.
ಅಂಬೇಡ್ಕರ್ ಯಾರು? ಅಂಬೇಡ್ಕರ್ ನಾವು ನೀವು ಬಳಸ್ಕೊಳ್ಳೋದು ಬಿಡಿ.
ಸರಿ ರೀ, ತಾವು ಹೇಳೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಏನನ್ನೋದು ಇದು ದೇಶಕ್ಕೆಲ್ಲ ಇಡೀ ಜಗತ್ತಿಗೆ ಗೊತ್ತು.
ಮತ್ ನೀವು ನಾವು ಮಾಡಿದ್ವು ನಾವು ಮಾಡಿದ್ವು ಅಂತ ಯಾಕೆ ಹೇಳ್ತೀರಿ?
ಅದನ್ನು ಸರಿ, ಅದರ ಗೌರವ ಕೊಡುವಂಥ ಕೆಲಸ ಹಿಂದೆ ಕಾಂಗ್ರೆಸ್ನವ್ರು ಮಾಡಿಲ್ಲ. ಇದು BJPಯವರು ಪ್ರಧಾನಮಂತ್ರಿಗಳು ಮಾಡೋಣ ಅವರಿಗೆ ಹೊಟ್ಟೆ ಉರಿ ಬಂದು ಇಲ್ಲ ಸುಳ್ಳದ ಹೇಳಿಕೆಗಳನ್ನು ಕೊಟ್ಟು ಅವರು ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ರಾಜಕಾರಣ ಮಾಡ್ತಾ ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾ ಇಲ್ಲ. ಯಾವ ವ್ಯಕ್ತಿಗೆ ಯಾವ ರೀತಿ ಗೌರವ ಕೊಡಬೇಕನ್ನುವಂಥ ಕೆಲಸವನ್ನು ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಅವ್ರು ಸುಮ್ಮ ಕೊಡ್ಬೋದಾಗಿತ್ತಲ್ಲ, ಅವರು ರಾಜಕಾರಣ ಮಾಡ್ತಾ ಇದ್ದಾರೆ, ನಮ್ಮ ಪಕ್ಷದವ್ರು ಮಾಡ್ತಾ ಇಲ್ಲ.
ಅಲ್ಲ, ನಿಮ್ಮ ಪಕ್ಷದವರೇ ಸಂವಿಧಾನ ತಿದ್ದುಪಡಿ ಬಗ್ಗೆ ಪ್ರಸ್ತಾಪ ಮಾಡಿದ್ ನಿಮ್ಮವರೇ.
ಸಂವಿಧಾನ ತಿದ್ದುಪಡಿ ಅಲ್ಲ, ಸಂವಿಧಾನ ಕೆಲವೊಂದು ಅಂಬೇಡ್ಕರ್ ಅವರೇ ಅಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೆ.
ಸಂವಿಧಾನ ತಿದ್ದುಪಡಿ ಅವರೇ ಬದಲಾವಣೆನೇ ಮಾಡ್ತೀವಿ ಅಂತಿದ್ದಾರೆ.
ಸರ್ ಸರಿ ಸರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಕಾಲ ಕಾಲಕ್ಕೆ ಏನಾದರೂ ತಿದ್ದುಪಡಿ ಮಾಡ್ಬೋದು, ಬದಲಾವಣೆ ಇಲ್ಲ.
ಅಲ್ಲ, ತಿದ್ದುಪಡಿ ಅಲ್ಲ, ನಿಮ್ಮವ್ರು ಬದಲಾವಣೆನೇ ಮಾಡ್ತೀನಿ ಅಂದ್ರೆ ಅನಂತಕುಮಾರ್ ಹೆಗಡೆ.
ಅನಂತಕುಮಾರ್ ಹೆಗಡೆ ಅವರು ಹೇಳಿದ್ದನ್ನು ತಿದ್ದುಪಡಿ ಮಾಡೋದು ಅದು ಮಿಸ್ಟೇಕ್ ಆಗಿ ಹೇಳಿದಾರೆ, ಅವರೇ ಒಪ್ಕೊಂಡಿದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ.
ಒಪ್ಕೊಂಡೇ ಇಲ್ಲ ಅವರು.
ಇಲ್ಲ, ತಿದ್ದುಪಡಿ ಅಂತ ಒಪ್ಕೊಂಡಿದ್ದಾರೆ, ಬದಲಾವಣೆ ಅಂತ ಅಲ್ಲ.